Welcome to smart syllabus ವಿದ್ಯಾರ್ಥಿಗಳು, ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ರಲ್ಲ. ಸೊ ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ಚಾನೆಲ್ನಲ್ಲಿ ನಿಮ್ಮ 7ನೇ ತರಗತಿ, ಸೊ 7th standard ಒಂದು ಸೈನ್ಸ್ ಸಂಬಂಧಪಟ್ಟಂತೆ ಕ್ವಶನ್ ಆನ್ಸರ್ಗಳನ್ನ ನಾವು ಬಿಡಿಸ್ಕೊಳ್ತಾ ಇದ್ದೀವಿ. ಸೊ ಇವತ್ತು ಈ ವಿಡಿಯೋದಲ್ಲಿ ವಿದ್ಯಾರ್ಥಿ ನಾವು ನಿಮ್ಮ 7ನೇ ತರಗತಿಯ ಒಂದು ವಿಜ್ಞಾನ ಭಾಗದಿಂದ ನೆಕ್ಸ್ಟ್ ಒಂದು ಅಧ್ಯಾಯ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ. ಸೊ ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ತಿಳಿದುಕೊಳ್ಳೋಣ. ಈಗಾಗಲೇ ಹಿಂದಿನ ಒಂದು ಅಧ್ಯಾಯಗಳ ಎಲ್ಲ ಒಂದು ಅಧ್ಯಾಯಗಳ ಪ್ರಶ್ನೋತ್ತರಗಳು ನಮ್ಮ ಚಾನೆಲ್ ಅಲ್ಲಿವೆ, ಅಲ್ಲಿಂದ ಹೋಗಿ ತಾವು ನೋಡಿಕೊಂಡು ತಿಳ್ಕೋಬಹುದು. ಅದಲ್ಲದೆ ಗಣಿತಕ್ಕೆ ಸಂಬಂಧಪಟ್ಟಂತ ಬಹಳಷ್ಟು ಅಧ್ಯಾಯಗಳ ಒಂದು ವಿಡಿಯೋಗಳು ಸಹ ನಮ್ಮ ಚಾನೆಲ್ ಇವೆ, ಅದನ್ನು ಸಹ ನೋಡಿ ತಾವು ತಿಳ್ಕೋಬಹುದು. ಬನ್ನಿ ಈ ಒಂದು ಅಧ್ಯಾಯದ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ತಿಳಿದುಕೊಳ್ಳೋಣ. ಅಂತ ಬಹಳಷ್ಟು ನಮ್ಮ ಚಾನಲ್ ಬರ್ತಾ ಇರುತ್ತೆ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ಮತ್ತು ವಿಡಿಯೋನ ಶೇರ್ ಮಾಡಿ. ಬನ್ನಿ ಪ್ರಶ್ನೋತ್ತರಗಳನ್ನ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ. ಸೊ ಈ ಒಂದು ಅಧ್ಯಾಯದ ಮೊಟ್ಟ ಮೊದಲನೇ ಪ್ರಶ್ನೆ, ಅದು ಬಿಟ್ಟ ಜಾಗವನ್ನ ತುಂಬಿ. So fill in the blank. ಇಲ್ಲಿ ಕೆಲವೊಂದು ಪ್ರಶ್ನೆಗಳು ತಾವು ನೋಡಬಹುದು. ಸೊ ಈ ಒಂದು ಅಧ್ಯಾಯದ ಬಗ್ಗೆ ಈಗಾಗಲೇ ಟೀಚರ್ಸ್ ನಮಗೆ ಸ್ಕೂಲಲ್ಲಿ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿರಬಹುದು. ಸೊ ಯಾವ ರೀತಿ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಆಗುತ್ತೆ, ಬೇರಿನಿಂದ, ಕಾಂಡದಿಂದ ಅಥವಾ ಸಸ್ಯದ ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಸಂತಾನೋತ್ಪತ್ತಿ ಆಗುತ್ತೆ ಅಂತ ಹೇಳಿ ಬಹಳಷ್ಟು ಡೀಟೇಲ್ ಆಗಿ ತಮಗೆ ಎಕ್ಸ್ಪ್ಲೇನ್ ಮಾಡಿರಬಹುದು. ಸೊ ಅವುಗಳಲ್ಲಿ ಕೆಲವೊಂದು ಅಂಶಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇದು ಒಂಥರ ಪ್ರಶ್ನೋತ್ತರ ಪ್ಲಸ್ ಲೆಸನ್ ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳುವಂತ ಒಂದು ವಿಡಿಯೋ. ಸೊ ಅದಕ್ಕಾಗಿ ಕಾನ್ಸಂಟ್ರೇಷನ್ ಮಾಡಿ ನೋಡಿ. ಜಸ್ಟ್ ಕ್ವಶನ್ ಆನ್ಸರ್ ಬರ್ಕೊಳ್ಳಿಕ್ಕೆ ಈ ಒಂದು ವಿಡಿಯೋ ನೋಡ್ಕೋಬೇಡಿ. ಈ ಒಂದು ಕ್ವಶನ್ ಆನ್ಸರ್ ಜೊತೆಗೆ ಎಕ್ಸ್ಪ್ಲನೇಷನ್ ಸಹ ಕೇಳಿದ್ರೆ ತಮಗೆ ಇನ್ನೂ ಹೆಚ್ಚು ಲಾಭ ಆಗುವುದು ಈ ಕಾನ್ಸೆಪ್ಟ್ಗಳಿಂದ. ಯಾಕಪ್ಪ ಅಂದ್ರೆ ಮತ್ತೆ ಈ 10th ನಲ್ಲಿ ಸಸ್ಯಗಳಿಗೆ ಸಂತಾನೋತ್ಪತ್ತಿ ಅನ್ನುವಂಥ ಒಂದು ಭಾಗ ಇದೆ, ಸಂತಾನೋತ್ಪತ್ತಿ ಒಂದು ಲೆಸನ್ ನಲ್ಲಿ. ಸೊ ಅದಕ್ಕಾಗಿ ಸ್ವಲ್ಪ ಕಾನ್ಸಂಟ್ರೇಟ್ ಆಗಿ ನೋಡಿ. ಓಕೆ, ಮೊದಲನೆಯ ಪ್ರಶ್ನೆ, ಪೋಷಕ ಸಸ್ಯದ ಕಾಯಿಕ ಭಾಗದಿಂದ ಹೊಸ ಜೀವ ಉತ್ಪತ್ತಿಯಾಗುತ್ತದೆ. ಸೊ ಇದಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಇಲ್ಲಿ ಕೇಳಲಾಗ್ತಾ ಇದೆ. ಸೊ ಒಂದು ಕಾಯಿಕ ಭಾಗದಿಂದ ಒಂದು ಹೊಸ ಜೀವ ಉತ್ಪತ್ತಿಯಾಗುವುದನ್ನು ನಾವು ಕಾಯಜ ಸಂತಾನೋತ್ಪತ್ತಿ ಎಂದು ಕರೆಯುತ್ತೇವೆ. ನೆನ್ಪಿಟ್ಕೊಳ್ಳಿ. ಸೊ ನೋಡಿ, ಒಂದು ರೀತಿ ಈ ಪ್ರಶ್ನೆಯಲ್ಲಿ ಇದರ ಉತ್ತರ ಇದೆ. ಕಾಯಿಕ ಭಾಗದಿಂದ, ಒಂದು ಸಪರೇಟ್ ಭಾಗದಿಂದ ಅಂತ ತಾವಿಲ್ಲಿ ಹೇಳಬಹುದು. ಅದು ಕಾಯಜ ಸಂತಾನೋತ್ಪತ್ತಿ. ತೀತಲ್ಲ. ಇನ್ನು ನೆಕ್ಸ್ಟ್, ಇದು ಎರಡನೇ ಪ್ರಶ್ನೆ. ಇನ್ನು ನೆಕ್ಸ್ಟ್, ಒಂದು ಹೂವು ಗಂಡು ಅಥವಾ ಹೆಣ್ಣು ಪ್ರಜನನ ಭಾಗವನ್ನು ಹೊಂದಿರಬಹುದು. ಸೊ it means ಒಂದೇ ಒಂದು ಗಂಡು ಭಾಗವನ್ನು ಹೊಂದಿರಬಹುದು ಅಥವಾ ಒಂದು ಹೆಣ್ಣು ಭಾಗವನ್ನು ಹೊಂದಿರಬಹುದು. ಅಂತಹ ಹೂವಿಗೆ ಡ್ಯಾಶ್ ಎಂದು ಕರೆಯುತ್ತಾರೆ. ಅದು ಏಕಲಿಂಗಿ ಹೂವು. ಸೊ ಯುನಿಸೆಕ್ಷುವಲ್ ಫ್ಲವರ್ ಅಂತ ತಾವಲ್ಲಿ ಹೇಳಬಹುದು. ಸೊ ಅದು ಗಂಡು ಹೂವಾಗಿರಬಹುದು ಅಥವಾ ಹೆಣ್ಣು ಹೂವಾಗಿರ್ಬಹುದು. ಕೆಲವೊಂದು ಹೂಗಳಲ್ಲಿ ತಾವು ಈಗಾಗಲೇ ಟೀಚರ್ಸ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ದಾಸವಾಳ ಹೂವು, ಅಂತಹ ಹೂವಿನಲ್ಲಿ ಈ ಗಂಡು ಪ್ರಜನನ ಭಾಗ ಹಾಗೂ ಹೆಣ್ಣು ಪ್ರಜನನ ಭಾಗ ಒಂದೇ ಹೂವಿನಲ್ಲಿದೆ. ಅಂತಹ ಒಂದು ಹೂವನ್ನು ನಾವು ದ್ವಿಲಿಂಗಿ ಹೂವು ಅಂತ ಸಹ ಕರೆಯುತ್ತೇವೆ.
ಈಗ ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವಿನ ಅಥವಾ ಅದೇ ಜಾತಿಯ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಪರಾಗದ ವರ್ಗಾವಣೆ ಆಗುವುದನ್ನು ನಾವು ವೆರಿ ಗುಡ್, ಅದು ಸ್ವಕೀಯ ಪರಾಗಸ್ಪರ್ಶ. ಸೊ ಒಂದು ಹೂವಿನ ಪರಾಗಕೋಶದಿಂದ ಅದೇ ಹೂವು, ಸೊ ಸೇಮ್ ಫ್ಲವರ್ಗೆ ಆಗುವುದರಿಂದ ಇದರ ಅರ್ಥ ಇದು ಹೆಚ್ಚಾಗಿ ದ್ವಿಲಿಂಗಿ ಹೂಗಳಲ್ಲಿ ಈ ರೀತಿ ಒಂದು ವರ್ಗಾವಣೆ ನಡೆಯುತ್ತೆ. ಸೊ ಅದಕ್ಕೆ ನಾವು ಸ್ವಕೀಯ ಪರಾಗಸ್ಪರ್ಶ ಅಂತ ಇಲ್ಲಿ ಹೇಳಬಹುದು. ಇನ್ನು ನೆಕ್ಸ್ಟ್ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು. ಸೊ ಮೇಲ್ ಸೆಕ್ಸ್ ಸೆಲ್ ಅಂತ ತಾವು ಹೇಳಬಹುದು, ಫಿಮೇಲ್ ಸೆಕ್ಸ್ ಸೆಲ್. ಸೊ ಈ ಲಿಂಗಾಣುಗಳು ಇವುಗಳ ಸಂಯೋಗವನ್ನು ವಿದ್ಯಾರ್ಥಿಗಳು ನಾವು ಇದನ್ನ ನಿಷೇಚನ ಅಂತ ಇಲ್ಲಿ ಕರೆಯುತ್ತೇವೆ. ಸೊ ಈ ಶಬ್ದ ನೆನಪಿಟ್ಕೊಳ್ಳಿ, ಇವುಗಳನ್ನು ಒಂದು ವಾಕ್ಯದಲ್ಲಿ ಸಹ ಕೇಳಬಹುದು. ನಿಷೇಚನ ಎಂದರೇನು? ಆವಾಗ ತಾವು ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುವಿನ ಸಂಯೋಜ ಆಗುವಂತ ಕ್ರಿಯೆಗೆ ನಿಷೇಚನ ಎಂದು ಕರೆಯುತ್ತಾರೆ ಅಂತ ತಾವಿಲ್ಲಿ ಹೇಳಬಹುದು. ಈಗ ನೆಕ್ಸ್ಟ್ ಬೀಜ ಪ್ರಸರಣ. ಸೊ ಏನು ಪರಾಗಸ್ಪರ್ಶ ಕ್ರಿಯೆ ಆಯಿತು, ನೆಕ್ಸ್ಟ್ ನಿಷೇಚನ ಆಯಿತು. ನೆಕ್ಸ್ಟ್ ಅಲ್ಲಿ ಹುಟ್ಟುವಂತ ಜೀವಿ ಈಗ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅಥವಾ ಈ ಬೀಜಗಳ ಮುಖಾಂತರ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಪ್ರಸಾರ ಆಗಬೇಕು. ಬೀಜಗಳಿಗೆ ಕಾಲುಗಳು ಇರುವುದಿಲ್ಲ, ಹೌದಲ್ಲ? ಸೊ ಬೀಜಗಳು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೇಗೆ ಪ್ರಸರಣ ಆಗಬಹುದು ಅಂತ ಇಲ್ಲಿ ಕೇಳ್ಬಿಟ್ಟು ಮೂರು ಬಿಟ್ಟ ಸ್ಥಳ ನೀಡಲಾಗಿದೆ. ಸೊ ಯಾವ ಯಾವ ಅಂಶಗಳ ಮುಖಾಂತರ ಈ ಬೀಜಗಳು ಪ್ರಸರಣ ಆಗುತ್ತವೆ ಇಲ್ಲಿ ನೋಡಿ ವಿದ್ಯಾರ್ಥಿಗಳ, ಅದು ಗಾಳಿ, ನೀರು ಮತ್ತು ಪ್ರಾಣಿಗಳು ಬೀಜ ಪ್ರಸರಣ ಕ್ರಿಯೆಗೆ ಹೆಲ್ಪ್ ಮಾಡುತ್ತವೆ. ಉದಾಹರಣೆ, ಒಂದು ಸಸ್ಯದಲ್ಲಿ ಬಹಳ ಹಗುರವಾದಂತಹ ಬೀಜಗಳಿದ್ದರೆ ಗಾಳಿ ಆ ಬೀಜಗಳನ್ನ ಹಾರಿಸ್ಕೊಂಡು ಹೋಗ್ಬಿಟ್ಟು ಬೇರೆ ಸ್ಥಳದಲ್ಲಿ ಎಲ್ಲೂ ಅದನ್ನ ಡಂಪ್ ಮಾಡುತ್ತೆ, ಅಲ್ಲಿ ಚೆಲ್ಲಿ ಬಿಡುತ್ತೆ, ಅಲ್ಲಿಂದ ಹೊಸ ಸಸ್ಯಗಳು ಹುಟ್ಟುತ್ತವೆ. ಅದೇ ಪ್ರಕಾರ ನೀರು ತನ್ನ ಜೊತೆ ಈ ಬೀಜಗಳನ್ನ ಹರಿದುಕೊಂಡು ಹೋಗಿ ಬೇರೆ ಬೇರೆ ಸ್ಥಳಗಳಿಗೆ ಅವುಗಳನ್ನ ಮುಟ್ಟಿಸ್ಬಿಡುತ್ತೆ. ಅಲ್ಲಿ ಸಹ ಈ ರೀತಿ ಬೀಜ ಪ್ರಸರಣ ಕ್ರಿಯೆ ನಡೆಯಬಹುದು. ಅದೇ ರೀತಿ ಪ್ರಾಣಿಗಳಾಗಿರಬಹುದು, ಪಕ್ಷಿಗಳಾಗಿರಬಹುದು, ಒಂದು ಹಣ್ಣನ್ನು ತಿನ್ನುವಾಗ ಅದರಲ್ಲಿರುವಂತಹ ಬೀಜಗಳನ್ನ ಬೇರೆ ಬೇರೆ ಒಂದು ಸ್ಥಳಗಳಲ್ಲಿ ಎಸೆಯುತ್ತಾ ಹೋಗುತ್ತವೆ. ಆವಾಗಲೂ ಸಹ ಬೀಜ ಪ್ರಸರಣ ಆಗುತ್ತೆ. ಸೊ ಈ ರೀತಿ ವಿದ್ಯಾರ್ಥಿ ಒಂದೇ ತೆರನಾದಂತಹ ಒಂದು ಸಸ್ಯ ಗಿಡ ಬೇರೆ ಬೇರೆ ಸ್ಥಳಗಳಲ್ಲಿ ದೊರಕಲಿಕ್ಕೆ ಇದೇ ಒಂದು ಕಾರಣ, ಪ್ರಸರಣ ಕ್ರಿಯೆ. ತೀತಲ ವಿದ್ಯಾರ್ಥಿಗಳೇ ಈ ಬಿಟ್ಟ ಸ್ಥಳವನ್ನು ತುಂಬುವಂಥದ್ದು. ಸೊ ಇದು ರೋಮನ್ ನಂಬರ್ 1 ತೀತಲ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ತೆಗೆದುಕೊಳ್ಳೋಣ ಬನ್ನಿ. ಈಗ ವಿದ್ಯಾರ್ಥಿಗಳ ಎರಡನೇ ಪ್ರಶ್ನೆಯ ಉತ್ತರ ತೆಗೆದುಕೊಳ್ಳೋಣ ಬನ್ನಿ. ಓಕೆ, ಎರಡನೇ ಪ್ರಶ್ನೆ, ಅಲೈಂಗಿಕ ಸಂತಾನೋತ್ಪತ್ತಿಯ ವಿವಿಧ ವಿಧಾನಗಳನ್ನು ವಿವರಿಸಿ ಹಾಗೂ ಅವುಗಳಿಗೆ ಉದಾಹರಣೆಗಳನ್ನು ಸಹ ನೀಡಿ ಅಂತ ಇಲ್ಲಿ ಕೇಳಲಾಗಿದೆ. ಓಕೆ, ಅಲೈಂಗಿಕ ಸಂತಾನೋತ್ಪತ್ತಿಯ ಉದಾಹರಣೆಗಳು ಅಥವಾ ವಿಧಾನಗಳು ತಾವಿಲ್ಲಿ ನೋಡಬಹುದು. ಮೊದಲನೇದಾಗಿ ಇಲ್ಲಿ 4 ಪ್ರಕಾರದ ವಿಧಾನಗಳಿವೆ. ಮೊದಲನೇದಾಗಿ ಕಾಯಜ ಸಂತಾನೋತ್ಪತ್ತಿ, ಎರಡನೆಯದಾಗಿ ಮೊಗ್ಗುವಿಕೆ, ಮೂರನೆಯದಾಗಿ ತುಂಡಾಗುವಿಕೆ ಹಾಗೂ ನಾಲ್ಕನೆಯದು ಹಾಗೂ ಕೊನೆಯದು ಇದು ಬೀಜಕೋತ್ಪತ್ತಿ.
ಇನ್ನು ಮೊದಲಿಗೆ ಬಂದ್ಬಿಟ್ಟು ಈ ಕಾಯಜ ಸಂತಾನೋತ್ಪತ್ತಿ. ಇಲ್ಲಿ ಆಕ್ಚುಲಿ ಏನಾಗ್ತದಪ್ಪ ಅಂತಂದ್ರೆ ಒಂದು ಸಸ್ಯದ ಬೇರು ಆಗಲಿ, ಕಾಂಡ ಆಗಲಿ, ಎಲೆ ಅಥವಾ ಮೊಗ್ಗುಗಳಿಂದ ಒಂದು ಹೊಸ ಸಸ್ಯವೇ ಅಥವಾ ಒಂದು ಗಿಡವೇ ಹುಟ್ಟಿಕೊಳ್ಳುತ್ತೆ. ಈ ಒಂದು ವಿಧಾನಕ್ಕೆ ನಾವು ಕಾಯಜ ಸಂತಾನೋತ್ಪತ್ತಿ ಅಂತ ಕರೆಯಬಹುದು. ಉದಾಹರಣೆಗೆ ನಾವಿಲ್ಲಿ ನೋಡಬಹುದು, ಇದೊಂದು ಬ್ರಯೋಫಿಲಂನ ಎಲೆ. ಸೊ ಈ ಎಲೆಯ ಒಂದು ಮೊಗ್ಗುಗಳಿಂದ ಇಲ್ಲಿ ಒಂದು ಹೊಸ ಸಸ್ಯ ಹುಟ್ಟಿಕೊಳ್ತಾ ಇದೆ. ಸೊ ಆಲೂಗಡ್ಡೆ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಇದೇ ರೀತಿ ಒಂದು ಸಂತಾನೋತ್ಪತ್ತಿಯನ್ನ ಮಾಡುತ್ತೆ. ಇನ್ನು ಮೊಗ್ಗುವಿಕೆ. ಸೊ ಈ ಮೊಗ್ಗುವಿಕೆಯಲ್ಲಿ ತಾವಿಲ್ಲಿ ನೋಡಬಹುದು, ಈಸ್ಟ್ ಕೋಶದ ಮೇಲ್ಮೈಯಿಂದ. ಸೊ ಈಸ್ಟ್ ತಾವೆಲ್ಲ ನೋಡಿದಿರಬಹುದಲ್ಲ, ಒಂದು ಟೆಕ್ಸ್ಟ್ ಬುಕ್ ನಲ್ಲಿ ಸಹ ಇದರ ಚಿತ್ರವನ್ನು ನೀಡಲಾಗಿದೆ. ಇಲ್ಲಿ ನೋಡಿ ಈಸ್ಟ್. ಸೊ ಇದರ ಒಂದು ಕೋಶದ ಮೇಲ್ಮೈಯಿಂದ ಹೊರಚಾಚುವ ಸಣ್ಣ ಗಂಟಿನಾಕಾರದ ಬೆಳವಣಿಗೆ ತಾವಿಲ್ಲಿ ನೋಡಬಹುದು. ಈ ರೀತಿ ಒಂದು ಗಂಟಿನಾಕಾರದ ಬೆಳವಣಿಗೆ, ಇದನ್ನು ನಾವು ಮೊಗ್ಗು ಅಂತ ಕರೆಯಬಹುದು. ಅದಕ್ಕಾಗಿ ಈ ವಿಧಾನಕ್ಕೆ ಮೊಗ್ಗುವಿಕೆ ಅಂತ ಹೇಳಬಹುದು. ಸೊ ಈ ಮೊಗ್ಗು ನಿಧಾನವಾಗಿ ಬೆಳೆದು ಈ ತಾಯಿ ಕೋಶ, ಸೊ ಇದೊಂದು ಜೀವಕೋಶ ಇದೆಯಲ್ಲ, ಈಸ್ಟ್ನ ಒಂದು ಜೀವಕೋಶ, ಈ ತಾಯಿ ಕೋಶದಿಂದ ಬೇರ್ಪಡುತ್ತದೆ ಮತ್ತೊಂದು ಹೊಸ ಈಸ್ಟ್ನ ಕೋಶವಾಗಿ ಬೆಳೆಯುತ್ತದೆ. ಸೊ ಇದು ಮೊಗ್ಗುವಿಕೆ. ಇನ್ನು ಮೂರನೇದಾಗಿ ತುಂಡಾಗುವಿಕೆ. ಸೊ ಈ ಒಂದು ವಿಧಾನದಲ್ಲಿ ವಿದ್ಯಾರ್ಥಿಗಳೇ, ಎಕ್ಸಾಂಪಲ್ ಈ ಶೈವಲಗಳು, ಆಲ್ಗೆಗಳು ಅಂತ ನಾವೇನ್ ಕರಿತೀವಲ್ಲ, ಅವುಗಳ ಪೋಷಕಗಳು ಮತ್ತು ನೀರು ದೊರಕಿದಾಗ ಇವು ಶೀಘ್ರವಾಗಿ ಬೆಳೆದು ತುಂಡಾಗುವಿಕೆ ಪ್ರಕ್ರಿಯೆಯಿಂದ ಸಂಖ್ಯೆಯಲ್ಲಿ ಅಧಿಕಗೊಳ್ಳುತ್ತವೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಚಿತ್ರ ನೋಡಬಹುದು, ಇದು ಶೈವಲಗಳ ಒಂದು ಚಿತ್ರ. ಸೊ ಇವುಗಳಿಗೆ ನೀರು ದೊರಕಿದಾಗ ಇದು ತುಂಡಾಗುತ್ತೆ. ಸೊ ಹಾಗೂ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಪ್ರತಿಯೊಂದು ಪೀಸ್ನಿಂದ ಅಥವಾ ಪ್ರತಿಯೊಂದು ತುಂಡಿನಿಂದ ಒಂದು ಹೊಸ ಜೀವಿನಿ ಹುಟ್ಕೊಳ್ಳುತ್ತೆ. ಇದಕ್ಕೆ ನಾವು ಫ್ರಾಗ್ಮೆಂಟೇಶನ್ ಅಂತ ಕರಿತೇವೆ. ಸೊ ಫ್ರಾಗ್ಮೆಂಟ್ ಅಂತಂದ್ರೆ ಇದು ತುಂಡುಗಳು. ಸೊ ಇದಕ್ಕೆ ಬೆಸ್ಟ್ ಉದಾಹರಣೆಪ್ಪ ಅಂತಂದ್ರೆ ಶೈವಲಗಳು. ಸೊ ಇದಾಯ್ತು ಮೂರನೇ ಒಂದು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಾನ. ಇನ್ನು ಕೊನೆಯದಾಗಿ ಬೀಜಕ ಉತ್ಪತ್ತಿ. ಸೊ ಇದರಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಹೆಚ್ಚು ಉಷ್ಣ ಮತ್ತು ಕಡಿಮೆ ಆರ್ದ್ರತೆ ಇರುವಂತಹ ಒಂದು ಅನಾನುಕೂಲ ಪರಿಸ್ಥಿತಿಯನ್ನು ಎದುರಿಸುವ ಸಲುವಾಗಿ ಪ್ರತಿ ಬೀಜಕ್ಕೂ ಗಟ್ಟಿಯಾದ ರಕ್ಷಣಾ ಕವಚ ಅಥವಾ ಪದರವನ್ನು ಹೊಂದಿರುತ್ತೆ. ಅನುಕೂಲ ಪರಿಸ್ಥಿತಿ ಬಂದಾಗ ಅಥವಾ ದೊರಕಿದಾಗ ಈ ಬೀಜಕ ಮೊಳಕೆ ಒಡೆದು ಹೊಸ ಜೀವಿಯಾಗಿಯೇ ಹುಟ್ಟಿಕೊಳ್ಳುತ್ತೆ. ಫಾರ್ ಎಕ್ಸಾಂಪಲ್ ತಾವಿಲ್ಲಿ ನೋಡಬಹುದು, ಇದು ಶಿಲೀಂಧ್ರ. ಸೊ ಈ ರೀತಿ ಇಲ್ಲಿ ಇರುವಂತಹ ಈ ಒಂದು ಬೀಜಕಗಳು ಇವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅದೇ ರೀತಿ ಗಾಳಿ ಮುಖಾಂತರ ಹರಡಿಕೊಂಡು ಹೋಗುತ್ತವೆ. ಆದ್ರೆ ಅನುಕೂಲ ಪರಿಸ್ಥಿತಿ ಬಂದಾಗ ಮಾತ್ರ ಅವು ಅಲ್ಲಿ ಬೆಳೆಯುತ್ತೆ. ಸೊ ಈ ರೀತಿ ಇದು ಬೀಜಕ ಉತ್ಪತ್ತಿ. ಫಾರ್ ಎಕ್ಸಾಂಪಲ್ ಬ್ರೆಡ್ನ ಮೇಲೆ ತಾವೊಂದು ಬ್ರೆಡ್ ಅನ್ನ ಅಥವಾ ಒಂದು ಯಾವುದೊಂದು ವಸ್ತುವನ್ನ ಫ್ರಿಜ್ನ ಹಿಂದೆ ಅಥವಾ ಯಾವುದೊಂದು ಸ್ಥಳದಲ್ಲಿ ಹಾಗೆ ಎಸೆದಾಗ ಸ್ವಲ್ಪ ಸಮಯದ ನಂತರ ಅದರ ಮೇಲೆ ಈ ರೀತಿ ಫಂಗಸ್ ಬೆಳೆಯುತ್ತೆ, ಹೌದಲ್ಲ, ಶಿಲೀಂಧ್ರ ಬೆಳೆಯುತ್ತೆ. ಅದಕ್ಕೆ ಕಾರಣ ಅಂತಂದ್ರೆ ನಮ್ಮ ಈ ಒಂದು ಸುತ್ತಮುತ್ತಲಿರುವಂತಹ ಗಾಳಿಯಲ್ಲಿ ಈ ರೀತಿ ಬೀಜಕಗಳು, ಒಂದು ಶಿಲೀಂಧ್ರ ಬೀಜಗಳು ಇದ್ದೇ ಇರುತ್ತೆ. ಆದ್ರೆ ಅನುಕೂಲ ವಾತಾವರಣ ಅಂದಾಗ ಈ ರೀತಿ ಬ್ರೆಡ್ನ ತುಂಡು ಅಥವಾ ಈ ಟೊಮ್ಯಾಟೊ ಅದಕ್ಕೆ ದೊರೆತಾಗ ಅದರ ಮೇಲೆ ಬಿದ್ದು ಇದು ಬೆಳೆಯುತ್ತೆ. ಸೊ ಈ ರೀತಿಯಾಗುವಂತಹ ಸಂತಾನೋತ್ಪತ್ತಿಗೆ ಇಲ್ಲಿ ಗಂಡು ಆಗಲಿ ಹೆಣ್ಣು ಆಗಲಿ ಈ ರೀತಿ ಬೇರೆ ಜೀವಿಗಳು ಬೇಕಾಗಿಲ್ಲ. ಕೆಲವೊಂದೇ ಜೀವಿಯಿಂದ ಒಂದು ಹೊಸ ಒಂದು ಜೀವಿ ಹುಟ್ಟಿಕೊಳ್ಳುತ್ತೆ. ಈ ರೀತಿ ಇವು ನಾಲ್ಕು ವಿಧಾನಗಳು. ತಿಳಿತಲ್ಲ ವಿದ್ಯಾರ್ಥಿಗಳೇ. ಇನ್ನು ಮೂರನೇ ಪ್ರಶ್ನೆ ತೆಗೆದುಕೊಳ್ಳೋಣ ಬನ್ನಿ. ಸೊ ವಿದ್ಯಾರ್ಥಿ, ಮೂರನೇ ಒಂದು ಪ್ರಶ್ನೆ, ಲೈಂಗಿಕ ಸಂತಾನೋತ್ಪತ್ತಿಯ ಬಗ್ಗೆ ನೀವು ಏನು ಅರ್ಥ ಮಾಡಿಕೊಂಡಿರಿ ಅಂತ ತಮಗೆ ಇಲ್ಲಿ ಒಂದು ಪ್ರಶ್ನೆ ನೀಡಲಾಗಿದೆ. ಸೊ ಏನಿದರ ಇಂಪಾರ್ಟೆನ್ಸ್, ಲೈಂಗಿಕ ಸಂತಾನೋತ್ಪತ್ತಿ ಸಸ್ಯಗಳು ಏಕೆ ಮಾಡಬೇಕು ಅಥವಾ ಏನದರ ಅವಶ್ಯಕತೆ, ಅದನ್ನ ಇಲ್ಲಿ ಕೇಳುವಂತ ರೀತಿ. ಸೊ ಇದರ ಉತ್ತರ, ಲೈಂಗಿಕ ಸಂತಾನೋತ್ಪತ್ತಿಯು ವಿಶಿಷ್ಟ ಪ್ರಜನನ ಕೋಶಗಳಾದ ಲಿಂಗಾಣುಗಳ ಉತ್ಪಾದನೆ ಮತ್ತು ಸಮ್ಮಿಲನ ಕ್ರಿಯೆಗಳನ್ನು ಒಳಗೊಂಡಿದೆ. ಸೊ ತಾವು ಈಗಾಗಲೇ ನೋಡಿದ್ದೀರಾ, ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಕೇವಲ ಈ ಬೇರು, ಕಾಂಡ ಕೆಲವೊಂದು ಭಾಗಗಳು ಬೆಳೆಯುತ್ತೆ, ನೆಕ್ಸ್ಟ್ ಅವೇ ಒಂದು ಹೊಸ ಜೀವಿಯಾಗಿ ಮುಂದುವರಿಯುತ್ತೆ. ಆದರೆ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹಾಗಲ್ಲ ವಿದ್ಯಾರ್ಥಿ, ಇಲ್ಲಿ ವಿಶಿಷ್ಟ ಪ್ರಜನನ ಕೋಶಗಳು. ಸೊ ಇದರರ್ಥ ಇಲ್ಲಿ ಒಂದು ಸ್ಪೆಷಲ್ ಜೀವಕೋಶಗಳಿರ್ತವೆ, ಆ ಜೀವಕೋಶಗಳಿಂದಲೇ ಮತ್ತೆ ಮುಂದೆ ಜೀವನ ಸಾಗುತ್ತೆ. ಇದರರ್ಥ ಅವುಗಳ ಸಂತಾನೋತ್ಪತ್ತಿ ಕ್ರಿಯೆ ಮುಂದುವರಿಯುತ್ತೆ ಅವು ಸಮ್ಮಿಲನ ಆದ ಮೇಲೆ. ಸೊ ಇದರರ್ಥ ಈ ರೀತಿ ವಿಶಿಷ್ಟ ಪ್ರಜನನ ಕೋಶಗಳು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಇರುವುದಿಲ್ಲ, ಆದ್ರೆ ಇಲ್ಲಿ ಇರುತ್ತವೆ. ಇದು ಮೂರನೇ ಪ್ರಶ್ನೆ ಉತ್ತರ. ಇನ್ನು ಕ್ವಶನ್ ನಂಬರ್ 4. ಈಗ ವಿದ್ಯಾರ್ಥಿಗಳು, ಇದು ನಾಲ್ಕನೇ ಪ್ರಶ್ನೆ, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ನಡುವೆ ಇರುವಂತಹ ಮುಖ್ಯ ವ್ಯತ್ಯಾಸಗಳನ್ನ ತಿಳಿಸಿ. ಒಂದು ಇಂಪಾರ್ಟೆಂಟ್ ಅಂತ ಪ್ರಶ್ನೆ ವಿದ್ಯಾರ್ಥಿಗಳೇ. ಅಲ್ಲದೆ ಇದೇ ಒಂದು ಭಾಗ, ಇದೇ ಒಂದು ಸೆಕ್ಷನ್ ಮತ್ತೆ ತಾವು 10th standard ಕಲಿಯಲಿದ್ದೀರಾ. ಸೊ ಒಂದು ಇಂಪಾರ್ಟೆಂಟ್ ಅಂತ ಪ್ರಶ್ನೆ, ಸ್ವಲ್ಪ ಕ್ಲಿಯರ್ ಮಾಡ್ಕೊಳ್ಳಿ, ಸ್ವಲ್ಪ ಕಾನ್ಸಂಟ್ರೇಟ್ ಆಗಿ ನೋಡಿ. ಏನಪ್ಪ ವ್ಯತ್ಯಾಸ ಅಂದರೆ ತಾವಿಲ್ಲಿ ನೋಡಬಹುದು, ಈ ಒಂದು ಸೆಕ್ಷನ್ ಲೈಂಗಿಕ ಸಂತಾನೋತ್ಪತ್ತಿ ಕುರಿತು, ಈ ಒಂದು ಸೆಕ್ಷನ್ ಅಲೈಂಗಿಕ ಅಂದ್ರೆ ಅಸೆಕ್ಷುವಲ್ ರೀಪ್ರೊಡಕ್ಷನ್ ಅಂತ ತಾವಿಲ್ಲಿ ಹೇಳಬಹುದು. ಓಕೆ, ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಮೊದಲನೇ ಒಂದು ಭಾಗ ಎರಡು ಪೋಷಕ ಜೀವಿಗಳನ್ನು ಒಳಗೊಂಡಿರುತ್ತೆ. ಸೊ ಒಂದು ಗಂಡು ಮತ್ತೊಂದು ಹೆಣ್ಣು. ಸೊ ಈ ರೀತಿ ಎರಡು ಜೀವಿಗಳಲ್ಲಿ ಒಳಗೊಂಡು ಈ ಒಂದು ಕ್ರಿಯೆ ಕಂಪ್ಲೀಟ್ ಆಗುತ್ತೆ. ಆದರೆ ಅದೇ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಅಲ್ಲಿ ಗಂಡಾಗ್ಲಿ ಹೆಣ್ಣಾಗ್ಲಿ, ಸೊ ಈ ರೀತಿ ಯಾವುದೇ ಒಂದು ಜೀವಿ ಇರೋದಿಲ್ಲ. ಜಸ್ಟ್ ಒಂದೇ ಒಂದು ಜೀವಿಯಿಂದ ಹೊಸ ಜೀವಿ ಹುಟ್ಟಿಕೊಳ್ಳುತ್ತೆ. ಉದಾಹರಣೆಗೆ ತಾವು ಈಗ ಆಲೂಗಡ್ಡೆಯಲ್ಲಿ ನೋಡಿರಬಹುದು. ಸೊ ಅದೇ ಪ್ರಕಾರ ಒಂದೇ ಒಂದು ಜೀವಿಯಿಂದ ಮತ್ತೊಂದು ಜೀವಿ ಹುಟ್ಟಿಕೊಳ್ಳುತ್ತೆ. ಇನ್ನು ಎರಡನೇ ಒಂದು ಭಾಗ, ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳು ಅಂದ್ರೆ ಈ ಗಂಡು ಲಿಂಗಾಣು, ಹೆಣ್ಣು ಲಿಂಗಾಣು, ಸೊ ಈ ರೀತಿ ಲಿಂಗಾಣುಗಳು ಉತ್ಪತ್ತಿ ಆಗುತ್ತವೆ. ಆದ್ರೆ ಅದೇ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಗಂಡು ಲಿಂಗಾಣುಗಳಾಗಲಿ ಹೆಣ್ಣು ಲಿಂಗಾಣುಗಳಾಗಲಿ, ಸೊ ಈ ರೀತಿ ಉತ್ಪತ್ತಿ ಆಗುವುದಿಲ್ಲ. ಮುಖ್ಯವಾದಂತಹ ಒಂದು ವ್ಯತ್ಯಾಸ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಇಲ್ಲಿ ಮೂರನೇ ಒಂದು ವ್ಯತ್ಯಾಸ, ಹುಟ್ಟುವಂತಹ ಹೊಸ ಜೀವಿಗಳು ಎರಡು ಪೋಷಕರ ಲಕ್ಷಣಗಳನ್ನು ತೋರುತ್ತವೆ. ಫಾರ್ ಎಕ್ಸಾಂಪಲ್, ನಿಮ್ಮನ್ನ ನೀವೇ ನೋಡ್ಕೊಳ್ಳಿ. ಸೊ ನೀವು ಸ್ವಲ್ಪ ನಿಮ್ಮ ತಾಯಿ ತರ ಇದ್ದೀರಾ, ಸ್ವಲ್ಪ ನೀವು ನಿಮ್ಮ ತಂದೆ ತರ ಇದ್ದೀರಾ. ಯಾಕಪ್ಪ ಅಂದ್ರೆ ಮನುಷ್ಯರಲ್ಲಿ ಆಗುವಂತ ಒಂದು ಸಂತಾನೋತ್ಪತ್ತಿ ಕ್ರಿಯೆ ಅದು ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆ. ಸೊ ಇಲ್ಲಿ ಹುಟ್ಟುವಂತ ಒಂದು ಹೊಸ ಜೀವಿ ಎರಡೂ ಪೋಷಕರ ಲಕ್ಷಣಗಳನ್ನ ತೋರುತ್ತವೆ, ಅಥವಾ ಸಂಪೂರ್ಣವಾಗಿ ಕೆಲವೊಂದು ಬಾರಿ ಅದು ಪೋಷಕರನ್ನೇ ಹೋಲುವುದೇ ಇಲ್ಲ. ಸೊ ಈ ರೀತಿಯಲ್ಲಿ ಸಂತಾನೋತ್ಪತ್ತಿ ಕ್ರಿಯೆ ನಡೆಯುತ್ತೆ. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಹೊಸ ಸಸ್ಯಗಳು ಪೋಷಕರ ತದ್ರೂಪಿಯಾಗಿರುತ್ತೆ. ಸೊ ಎಕ್ಸಾಕ್ಟ್ಲಿ ಅದೇ ತರ ಇರುತ್ತೆ, ಇಲ್ಲಿ ಹೆಚ್ಚು ಚೇಂಜಸ್ ಕಂಡು ಬರುವುದಿಲ್ಲ. ಏಕೆ ಹೀಗೆ ಅನ್ನೋದನ್ನ ಬನ್ನಿ 10th ಸ್ಟ್ಯಾಂಡರ್ಡ್ಗೆ ಅಲ್ಲಿ ತಿಳ್ಕೊಳ್ಳುವಂತೆ. ಓಕೆ, ನೆಕ್ಸ್ಟ್, ಬೀಜಗಳ ಮೂಲಕ ಹೊಸ ಸಸ್ಯಗಳು ಹುಟ್ಟುತ್ತವೆ. ಇಲ್ಲಿ ಒಂದು ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆ ನಡೆದಾಗ, ಅಂದರೆ ಈ ಪರಾಗಸ್ಪರ್ಶ ಕ್ರಿಯೆ ನಡೆದಾಗ ಅಲ್ಲಿ ಬೀಜಗಳು ಹುಟ್ಕೊಳ್ಳುತ್ತೆ. ಆ ಬೀಜಗಳಿಂದ ಹೊಸ ಸಸ್ಯಗಳು ಹುಟ್ಕೊಳ್ಳುತ್ತೆ. ಆದರೆ ಅದೇ ಅಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಬೀಜಗಳು ಉತ್ಪತ್ತಿ ಆಗೋದೇ ಇಲ್ಲ. ಇಲ್ಲಿ ಕೇವಲ ಸಸ್ಯದ ಯಾವುದೋ ಒಂದು ಭಾಗ, ಎಲೆ, ಬೇರು, ಕಾಂಡ, ಈ ರೀತಿ ಯಾವುದೇ ಒಂದು ಭಾಗದಿಂದ ಒಂದು ಹೊಸ ಸಸ್ಯ ಅಲ್ಲಿ ಹುಟ್ಟಿಕೊಳ್ಳುತ್ತೆ. ಇದು ಅಲೈಂಗಿಕ ಸಂತಾನೋತ್ಪತ್ತಿ ಇಲ್ಲಿ ಆಗುವಂತ ಒಂದು ಅಂಶ. ತಿಳಿತಲ್ಲ ವಿದ್ಯಾರ್ಥಿಗಳ? ಸೊ ಇವಷ್ಟು ಲೈಂಗಿಕ ಅಂದ್ರೆ ಸೆಕ್ಷುವಲ್, ಅಲೈಂಗಿಕ ಅಂದ್ರೆ ಅಸೆಕ್ಷುವಲ್. ಸೊ ಈ ಎರಡು ಸಂತಾನೋತ್ಪತ್ತಿ ಕ್ರಿಯೆಗಳಲ್ಲಿ ಇರುವಂತ ಒಂದು ವ್ಯತ್ಯಾಸ. ಸೊ ಇದಾಯ್ತು ಕ್ವಶನ್ ನಂಬರ್ 4. ಇನ್ನು ಕ್ವಶನ್ ನಂಬರ್ 5 ತಿಳಿದುಕೊಳ್ಳೋಣ ಬನ್ನಿ. ಈಗ ವಿದ್ಯಾರ್ಥಿ, ಇದು ಕ್ವಶನ್ ನಂಬರ್ 5. ಹೂವಿನ ಪ್ರಜನನ ಭಾಗಗಳನ್ನ ತಿಳಿಸಿ. ಓಕೆ, ಹೀಗಿರುತ್ತೆ ಹೂವಿನ ಪ್ರಜನನ ಭಾಗ. ಇದೊಂದು ಚಿತ್ರಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ತಾವು ಈಗಾಗಲೇ ಇದನ್ನ ಟೆಕ್ಸ್ಟ್ ಬುಕ್ ನಲ್ಲಿ ನೋಡ್ಕೊಂಡ್ಬಿಟ್ಟಿದ್ದೀರಾ. ಸೊ ನೋಡಿ, ಇಷ್ಟು ಚಿತ್ರವನ್ನು ತೆಗೆದ್ಬಿಟ್ಟು ಈ ಭಾಗಗಳನ್ನ ಚೆನ್ನಾಗಿ ಗುರುತಿಸ್ಬಿಟ್ರೆ ಸಾಕು. ಇವು ಹೂವಿನ ಒಂದು ಪ್ರಜನನ ಭಾಗಗಳು. ಸೊ ಈ ಒಂದು ಮೊದಲನೇ ಭಾಗ ಇದು ವಿದ್ಯಾರ್ಥಿಗಳೇ ಒಂದು ಸಸ್ಯದ ಗಂಡು ಭಾಗ ಅಂತ ನಾವಿಲ್ಲಿ ಹೇಳಬಹುದು, ಅದು ಕೇಸರ. ನೆಕ್ಸ್ಟ್ ಅದೇ ರೀತಿ ಶಲಾಕೆ, ಇದೊಂದು ಹೂವಿನ ಹೆಣ್ಣು ಒಂದು ಭಾಗ ಅಂತ ನಾವಿಲ್ಲಿ ಹೇಳಬಹುದು. ಈ ಶಲಾಕಾಗ್ರ, ಈ ಒಂದು ಶಲಾಕ ನಳಿಕೆ, ನೆಕ್ಸ್ಟ್ ಅಂಡಾಶಯ, ಈ ಅಂಡಾಶಯದಲ್ಲಿರುವಂತಹ ಅಂಡಕಗಳು. ಸೊ ಇದಕ್ಕಾಗಿ ಇದು ಶಲಾಕೆ. ತೀತಲ ವಿದ್ಯಾರ್ಥಿಗಳು, ಇವು ಹೂವಿನ ಪ್ರಜನನ ಭಾಗಗಳು. ಓಕೆ, ಸೊ ಇದಾಯ್ತು ಕ್ವಶನ್ ನಂಬರ್ 5. ನೀಟಾಗಿ ಪೆನ್ಸಿಲ್ ಯೂಸ್ ಮಾಡ್ಕೊಂಡ್ಬಿಟ್ಟು ರಚನೆ ಮಾಡಿ. ಓಕೆ, ಈ ಭಾಗಗಳನ್ನು ಗುರುತಿಸುವಾಗ ಸ್ಕೇಲ್ ಯೂಸ್ ಮಾಡ್ಕೊಳ್ಳಿ, ಅದು ಡೆಫಿನೆಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಸೊ ಇದು ಕ್ವಶನ್ ನಂಬರ್ 5. ಇನ್ನು ಕ್ವಶನ್ ನಂಬರ್ 6 ನೋಡೋಣ ಬನ್ನಿ. ಓಕೆ ವಿದ್ಯಾರ್ಥಿಗಳ, ಪ್ರಶ್ನೆ ಸಂಖ್ಯೆ 6, ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶದ ನಡುವಿರುವಂತಹ ವ್ಯತ್ಯಾಸವನ್ನ ವಿವರಿಸಿ ಅಂತೇಳಿ ಕೇಳಲಾಗಿದೆ. ಇಲ್ಲಿದೆ ನೋಡಿ ಉತ್ತರ, ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶ. ಸೊ ಸೆಲ್ಫ್ ಪಾಲಿನೇಷನ್ ಮತ್ತು ಕ್ರಾಸ್ ಪಾಲಿನೇಷನ್ ಅಂತ ಇದನ್ನ ಇಂಗ್ಲಿಷ್ ನಲ್ಲಿ ಹೇಳಬಹುದು. ಸೊ ಸೆಲ್ಫ್ ತನ್ನಷ್ಟಕ್ಕೆ ತಾನೇ. ನೆಕ್ಸ್ಟ್ ಕ್ರಾಸ್ ಪಾಲಿನೇಷನ್, ಇದರ ಅರ್ಥ ಮತ್ತೊಂದು ಸಸ್ಯ ಅಥವಾ ಮತ್ತೊಂದು ಹೂವಿನ ಜೊತೆ ಅಂತ ನಾವಿಲ್ಲಿ ಹೇಳಬಹುದು. ಏನಿದು ಒಂದು ಡೀಟೇಲ್ ಇಲ್ಲಿದೆ ನೋಡಿ. ಸೊ ಸ್ವಕೀಯ ಪರಾಗಸ್ಪರ್ಶದಲ್ಲಿ ಒಂದು ಹೂವಿನ ಕೇಸರದಿಂದ, ಅಂದ್ರೆ ಇದರ ಅರ್ಥ ಅದರ ಗಂಡು ಭಾಗದಿಂದ ಪರಾಗವು ಅದೇ ಹೂವಿನ ಅಥವಾ ಅದೇ ಗಿಡದ ಮತ್ತೊಂದು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಯಾದರೆ ಅದು ಸ್ವಕೀಯ ಪರಾಗಸ್ಪರ್ಶ ಅಂತ ತಾವು ಹೇಳಬಹುದು. ಸೊ ಒಂದು ಸಸ್ಯ, ಆ ಸಸ್ಯದಲ್ಲಿ ಒಂದು ಹೂ, ಆ ಹೂವಿನಲ್ಲಿ ಒಂದು ಕೇಸರ, ಅದರ ಗಂಡು ಭಾಗ, ಆ ಕೇಸರದಿಂದ ಅದೇ ಸಸ್ಯದಲ್ಲಿರುವಂತಹ ಇನ್ನೊಂದು ಹೂವಾಗಿರಬಹುದು ಅಥವಾ ಆ ಕೇಸರದ ಇರುವಂತಹ ಹೂವಿಗೆ ಆಗಿರಬಹುದು. ಇದು ಪರಾಗಸ್ಪರ್ಶ ಆದರೆ ಅದು ಸ್ವಕೀಯ ಪರಾಗಸ್ಪರ್ಶ. ಪರಕೀಯ ಪರಾಗಸ್ಪರ್ಶದಲ್ಲಿ ಈ ರೀತಿ ಆಗುವುದಿಲ್ಲ. ಒಂದು ಹೂವಿನ ಪರಾಗವು ಅದೇ ಜಾತಿಯ ಬೇರೊಂದು ಗಿಡದ ಹೂವಿನ ಶಲಾಕಾಗ್ರಕ್ಕೆ, ಸೊ ಅದೇ ಒಂದು ಗಿಡದಲ್ಲ ಬೇರೊಂದು ಹೂವಿನ ಶಲಾಕಾಗ್ರಕ್ಕೆ ಅದು ಟ್ರಾನ್ಸ್ಫರ್ ಆದರೆ, ವರ್ಗಾವಣೆಯಾದರೆ ಅದನ್ನು ನಾವು ಪರಕೀಯ ಪರಾಗಸ್ಪರ್ಶ ಅಂತ ನಾವಿಲ್ಲಿ ಹೇಳಬಹುದು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇನ್ನು ನೆಕ್ಸ್ಟ್, ಇದು ಕೇವಲ ದ್ವಿಲಿಂಗಿ ಹೂಗಳಲ್ಲಿ ಮಾತ್ರ ಕಂಡು ಬರುತ್ತದೆ. ಇದರ ಅರ್ಥ ಇದು ಬೈಸೆಕ್ಷುವಲ್ ಫ್ಲವರ್. ಉದಾಹರಣೆಗೆ ಈ ದಾಸವಾಳ ಹೂ ಅಂತ ತಾವಿಲ್ಲಿ ಹೇಳಬಹುದು. ಅಂತ ಹೂಗಳಲ್ಲಿ ಈ ರೀತಿ ಒಂದು ಪರಾಗಸ್ಪರ್ಶ ತುಂಬಾ ಹೆಚ್ಚು. ಆದ್ರೆ ಏಕಲಿಂಗಿ ಹೂ, ಇದರ ಅರ್ಥ ಅದು ಗಂಡು ಹೂ ಆಗಿರಬಹುದು, ಕೇವಲ ಕೇಸರವನ್ನು ಹೊಂದಿದ್ದು, ಅಥವಾ ಕೇವಲ ಹೆಣ್ಣು ಹೂ ಆಗಿರಬಹುದು, ಅಂಡಾಶಯವನ್ನು ಹೊಂದಿದ್ದು. ಸೊ ಈ ರೀತಿ ಒಂದು ಏಕಲಿಂಗಿ ಹೂ ಅಥವಾ ದ್ವಿಲಿಂಗಿ ಹೂಗಳಲ್ಲಿ ಸಹ ಇದು ಕಂಡು ಬರುತ್ತೆ. ಇದು ಪರಕೀಯ ಪರಾಗಸ್ಪರ್ಶ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇದನ್ನು ಚೆನ್ನಾಗಿ ಬರ್ಕೊಂಡ್ಬಿಡಿ. So this is question number 6. ಇನ್ನು ಕ್ವಶನ್ ನಂಬರ್ 7 ತಿಳಿದುಕೊಳ್ಳೋಣ ಬನ್ನಿ. This is question number 7. ಹೂಗಳಲ್ಲಿ ನಿಷೇಚನ ಪ್ರಕ್ರಿಯೆ ಹೇಗೆ ನಡೆಯುತ್ತೆ ಅಂತ ಇಲ್ಲಿ ಕೇಳಲಾಗಿದೆ. ನಿಷೇಚನ ಪ್ರಕ್ರಿಯೆ ಈಗಾಗಲೇ ಈ ಪರಾಗರೇಣುಗಳು ಟ್ರಾನ್ಸ್ಫರ್ ಆಗ್ತಾವಲ್ಲ, ಅದೇ ನಿಷೇಚನ ಕ್ರಿಯೆ. ಪರಾಗಸ್ಪರ್ಶ ಆದ ನಂತರ ಅಲ್ಲಿ ಕೂಡುತ್ತವಲ್ಲ, ಇದು ನಿಷೇಚನ ಕ್ರಿಯೆ ಹೇಗಾಗುತ್ತೆ ಇಲ್ಲಿ ನೋಡಿ. ಪರಾಗ ರೇಣುಗಳು, ಇದರ ಅರ್ಥ ಇವು ಗಂಡು ಲಿಂಗಾಣುಗಳು ಅಂತ ತಾವಿಲ್ಲಿ ಹೇಳಬಹುದು. ಇವು ಕೇಸರದಿಂದ ಹುಟ್ಟಿಕೊಳ್ಳುತ್ತೆ. ಇವು ಶಲಾಕಾಗ್ರದ ನಳಿಕೆಯ ಮೂಲಕ, ಶಲಾಕಾಗ್ರ ಎಲ್ಲಿರುತ್ತೆ? ಇದು ಹೂವಿನ ಹೆಣ್ಣು ಭಾಗದಲ್ಲಿ ಶಲಾಕಾಗ್ರ, ಅದರ ನಳಿಕೆಯ ಮೂಲಕ ಟ್ರಾವೆಲ್ ಮಾಡ್ಕೊಂಡ್ಬಿಟ್ಟು ಆ ಶಲಾಕಾಗ್ರದ ನಳಿಕೆಯ ಕೊನೆಯಲ್ಲಿರುವಂತಹ ಅಂಡಾಶಯ, ತಾವಿಲ್ಲಿ ಹಿಂದೆ ಒಂದು ಚಿತ್ರ ನೋಡಬಹುದು, ಇದು ಒಂದು ಅಂಡಾಶಯ. ಸೊ ಈ ರೀತಿ ರೌಂಡ್ ಇದೆಯಲ್ಲ, ಇದೊಂದು ಅಂಡಾಶಯ. ಇದನ್ನ ತಲುಪಿಬಿಟ್ಟು ಅಲ್ಲಿರುವಂತಹ ಅಂಡಕಗಳು, ಅಂಡಾಶಯದಲ್ಲಿರುವಂತಹ ಮೊಟ್ಟೆಗಳು ಅಥವಾ ಅಂಡಕಗಳು ತಾವು ಹೇಳಬಹುದು. ಸೊ ಈ ಪರಾಗರೇಣುಗಳು ಟ್ರಾವೆಲ್ ಮಾಡಿಬಿಟ್ಟು ಈ ರೀತಿ ಹೂವಿನ ಒಳಗಡೆ ಬಂದ್ಬಿಟ್ಟು ಹೂವಿನ ಒಳಗಿರುವಂತಹ ಈ ಅಂಡಕಗಳ ಜೊತೆಗೆ ಸಂಯೋಗ ಆಗ್ತಾವಲ್ಲ, ಅದನ್ನೇ ನಾವು ನಿಷೇಚನ ಪ್ರಕ್ರಿಯೆ ಅಂತ ಹೇಳುತ್ತೇವೆ ವಿದ್ಯಾರ್ಥಿ. ಸೊ ಈ ರೀತಿ ಹೂಗಳ ನಿಷೇಚನ ಪ್ರಕ್ರಿಯೆ ನಡೆಯುತ್ತೆ ನೋಡಿ. ತೀತಲ ಹೂಗಳ ನಿಷೇಚನ ಪ್ರಕ್ರಿಯೆ. So this is question number 7. Now question number 8 ತಿಳಿದುಕೊಳ್ಳೋಣ ಬನ್ನಿ. ಪ್ರಶ್ನೆ ಸಂಖ್ಯೆ 8. ಬೀಜ ಪ್ರಸರಣವಾಗುವ ಹಲವು ವಿಧಾನಗಳನ್ನು ವಿವರಿಸಿ ಅಂತ ಇಲ್ಲಿ ಹೇಳಲಾಗಿದೆ. ಸ್ವಲ್ಪ ದೊಡ್ಡ ಉತ್ತರ ವಿದ್ಯಾರ್ಥಿಗಳು, ಆದರೆ ಅರ್ಥ ತುಂಬಾ ಚಿಕ್ಕದು, ಸ್ವಲ್ಪ ಕಾನ್ಸಂಟ್ರೇಟ್ ಆಗಿ ನೋಡಿ. ಓಕೆ, ಒಂದು ಬೀಜ ಪ್ರಸರಣವಾಗುವಂತ ವಿಧಾನಗಳು ಈಗಾಗಲೇ ಇದನ್ನು ಡಿಸ್ಕಸ್ ಮಾಡಿಬಿಟ್ಟಿದ್ದೀವಿ. ಸೊ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೇಗೆ ಈ ಒಂದು ಬೀಜಗಳು ಪ್ರಸರಣ ಆಗುತ್ತವೆ ಅಂತ ಹೇಳಿ. ಓಕೆ, ಮೊದಲನೇದಾಗಿ ಇದು ಗಾಳಿಯಿಂದ ಬೀಜ ಪ್ರಸರಣ. ಸೊ ಈ ಹಗುರವಾದಂತಹ ಪರಾಗರೇಣುಗಳನ್ನ ಹೊಂದಿರುವಂತಹ ಹೂಗಳು ಸುಲಭವಾಗಿ ಗಾಳಿಗೆ ಹಾರುವುದರ ಮೂಲಕ ಬೀಜ ಪ್ರಸರಣವನ್ನ ಉಂಟು ಮಾಡುತ್ತವೆ. ಸೊ ಈಸಿಯಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಬೀಜಗಳ ಪ್ರಸರಣ ಆಗಬಹುದು. ಉದಾಹರಣೆಗೆ ಈ ನುಗ್ಗೆಕಾಯಿ ಸಸ್ಯ ಆಗಿರ್ಬೋದು, ಈ ಹುಲ್ಲಿನ ಬೀಜಗಳು, ಈ ಕಬ್ಬು, ಜೋಳ, ಸೂರ್ಯಕಾಂತಿ ಬೀಜಗಳು, ಇವೆಲ್ಲವೂ ಈ ಗಾಳಿಯಿಂದ ಬೀಜ ಪ್ರಸರಣ ಆಗುವಂತ ಒಂದು ಪ್ರಸರಣ ಕ್ರಿಯೆಗೆ ಉದಾಹರಣೆಗಳು. ತಿಳಿತಲ್ಲ ವಿದ್ಯಾರ್ಥಿಗಳು? ನೀರಿನಿಂದ ಬೀಜ ಪ್ರಸರಣ. ಇಲ್ಲಿ ಜಲಸಸ್ಯಗಳು ನೀರಿನ ಮೂಲಕ ಹರಿದು ಬೇರೆ ಬೇರೆ ಸ್ಥಳಕ್ಕೆ ತಲುಪುತ್ತವೆ. ಸೊ ಜಲಸಸ್ಯಗಳು ಆಕ್ಚುಲ್ ಆಗಿ ಏನ್ ಮಾಡ್ತಪ್ಪ ಅಂತಂದ್ರೆ ವಿದ್ಯಾರ್ಥಿಗಳು ನೀರಿನ ಮುಖಾಂತರ ಬೀಜಗಳನ್ನ ಸಾಗಿಸ್ಬಿಡುತ್ತವೆ. ಸೊ ಆ ನೀರು ಆ ಒಂದು ಬೀಜಗಳನ್ನ ಬೇರೆ ಒಂದು ಸ್ಥಳಕ್ಕೆ ತೆಗೆದುಕೊಂಡ್ಬಿಟ್ಟು ಅಲ್ಲಿ ಅವುಗಳ ಒಂದು ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಸೊ ಈ ರೀತಿ ಮಾಡುವಂತ ಒಂದು ಸಸ್ಯಗಳಿಗೆ ಈ ವ್ಯಾಲೆಸ್ನೇರಿಯಾ, ಹೈಡ್ರಿಲಾ, ಎಲೋಡಿಯಾ ಇವೆಲ್ಲ ಉದಾಹರಣೆಗಳು. ತಿಳಿತಲ್ಲ ವಿದ್ಯಾರ್ಥಿಗಳ? ಇದು ನೀರಿನಿಂದ ಬೀಜ ಪ್ರಸರಣ. ಇನ್ನು ನೆಕ್ಸ್ಟ್ ಇದೇ ಪ್ರಕಾರ ವಿದ್ಯಾರ್ಥಿಗಳ ಬೀಜಿನ ಒಂದು ಪ್ರಸರಣಕ್ಕೆ ಇನ್ನೂ ಎರಡು ವಿಧಾನಗಳಿವೆ. ಅವು ಪ್ರಾಣಿಗಳಿಂದ ಬೀಜ ಪ್ರಸರಣ. ಉದಾಹರಣೆಗೆ ಈ ವಿಶೇಷವಾಗಿ ಮೈ ಮೇಲೆ ಮುಳ್ಳು, ಕೊಕ್ಕೆ ಅಥವಾ ಕೊಂಡೆ ಅಂತಿರುವಂತ ರಚನೆ ಇರುವಂತ ಬೀಜಗಳು ಏನ್ ಮಾಡ್ತಪ್ಪ ಅಂತಂದ್ರೆ ಪ್ರಾಣಿಗಳ ದೇಹಗಳಿಗೆ ಅಂಟ್ಕೊಂಡ್ ಬಿಡುತ್ತವೆ. ಆವಾಗ ಈ ಪ್ರಾಣಿಗಳ ದೇಹಕ್ಕೆ ಅಂಟಿಕೊಂಡಂತ ಇವು ದೂರದ ಪ್ರದೇಶಗಳಿಗೆ ಹೋಗಿ ಅಲ್ಲಿ ವರ್ಗಾವಣೆಯಾಗಿ ಅಲ್ಲಿ ಬಿದ್ದ್ಬಿಟ್ಟು ಅಥವಾ ಅಲ್ಲಿಂದ ಅವು ಬೆಳೆಯುತ್ತಾ ಸಾಗುತ್ತವೆ. ಸೊ ಇದು ಪ್ರಾಣಿಗಳಿಂದ ಬೀಜ ಪ್ರಸರಣ. ಅದೇ ರೀತಿ ಇನ್ನೊಂದು ವಿಧಾನ ಇದೆ, ಅದೇ ತುಂಬಾ ರೇರ್ ಇದು, ಎಲ್ಲಾ ಒಂದು ಸಸ್ಯ ನಡೆಯುವುದಿಲ್ಲ. ಕೆಲವೊಂದು ಸಸ್ಯಗಳಲ್ಲಿ ಹರಳು, ಕರ್ಣಕುಂಡಲ, ಸೊ ಈ ರೀತಿ ಸಸ್ಯ ನಡೆಯುವಂತ ಒಂದು ವಿಧಾನ ಏನಪ್ಪಾ ಅಂತಂದ್ರೆ ಸಿಡಿಯುವುದರ ಮೂಲಕ ಬೀಜ ಪ್ರಸರಣ. ಸೊ ಇದರರ್ಥ ಇಲ್ಲಿ ಹಣ್ಣುಗಳು ಇದ್ದಕ್ಕಿದ್ದಂತೆ ಸಿಡಿದು ಬೀಜಗಳನ್ನು ದೂರಕ್ಕೆ ಎಸೆಯುತ್ತವೆ. ಹೀಗಾಗಿ ಪೋಷಕ ಸಸ್ಯದಿಂದ ಬೀಜಗಳು ಬಹುದೂರಕ್ಕೆ ಚದುರಿಬಿಟ್ಟು ಅಲ್ಲಿ ತಮ್ಮ ಒಂದು ಬೆಳವಣಿಗೆಯನ್ನ ಕಂಟಿನ್ಯೂ ಮಾಡುತ್ತವೆ. ಸೊ ಇವು ವಿದ್ಯಾರ್ಥಿಗಳೇ ಬೀಜಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಪ್ರಸರಣೆ ಮಾಡಲು ಈ ಒಂದು ಸಸ್ಯಗಳು ಮಾಡುವಂತ ಪ್ಲಾನಿಂಗ್ ಅಂತ ನಾವಿಲ್ಲಿ ಹೇಳಬಹುದು. ಈತಲ ಒಂದು ಎಂಟನೇ ಪ್ರಶ್ನೆ. ನೆಕ್ಸ್ಟ್ ಕ್ವಶನ್ ನಂಬರ್ 9, ಒಂಬತ್ತನೇ ಪ್ರಶ್ನೆ. ಕಾಲಮ್ ಒಂದರಲ್ಲಿ ಕೊಟ್ಟಿರುವಂತಹ ಅಂಶಗಳನ್ನು ಕಾಲಮ್ ಎರಡರಲ್ಲಿ ಸೂಕ್ತವಾಗಿ ಒಂದು ಅಂಶಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇಲ್ಲಿ ಕೇಳಲಾಗಿದೆ. ಓಕೆ, ಇಲ್ಲಿ ನೋಡಿ, ಕಾಲಮ್ 1 ಮತ್ತು ಕಾಲಮ್ 2. ಓಕೆ, ಕಾಲಮ್ ಒಂದರಲ್ಲಿ ಕೊಟ್ಟಿರುವಂತಹ ಅಂಶಗಳು ಮೊಗ್ಗು, ಕಣ್ಣುಗಳು, ತುಂಡಾಗುವಿಕೆ, ಬೀಜರೆಕ್ಕೆಗಳು ಮತ್ತು ಬೀಜಕಗಳು. ಸೊ ಕಾಲಮ್ 2 ನಲ್ಲಿ ಕೊಟ್ಟಂತ ಒಂದು ಶಬ್ದಗಳು ಮೆಪೆಲ್, ಸ್ಪೈರೋಗೈರಾ, ಈಸ್ಟ್, ಬ್ರೆಡ್ಡಿನ ಶಿಲೀಂಧ್ರ, ಆಲೂಗಡ್ಡೆ ಮತ್ತು ಗುಲಾಬಿ. ಸೊ ಮೊಗ್ಗು ವಿದ್ಯಾರ್ಥಿಗಳ ಇದು ಒಂದು ಈಸ್ಟ್ಗೆ ಸಂಬಂಧಪಟ್ಟಂತ ಒಂದು ಅಂಶ. ಸೊ ಈಸ್ಟ್ ಅಲ್ಲಿ ಈ ರೀತಿ ಮೊಗ್ಗು ಉಂಟಾಗುತ್ತೆ, ನಂತರ ಮೊಗ್ಗು ಸಪರೇಟ್ ಆಗಿಬಿಟ್ಟು ಅದರಿಂದ ಒಂದು ತನ್ನ ಹೊಸ ಬೆಳವಣಿಗೆಯನ್ನು ಪ್ರಾರಂಭ ಮಾಡುತ್ತೆ, ಅದು ಈಸ್ಟ್ನಲ್ಲಿ ಆಗುತ್ತೆ. ಇನ್ನು ಕಣ್ಣುಗಳು ನೆನಪಿರಬಹುದಲ್ಲ, ಕಣ್ಣುಗಳು ತಾವು ಇದರ ಬಗ್ಗೆ ತಿಳಿದುಕೊಂಡ್ಬಿಟ್ಟಿದ್ದು ಆಲೂಗಡ್ಡೆಯಲ್ಲಿ ಚಿಕ್ಕ ಚಿಕ್ಕ ಭಾಗಗಳು ವೈಟ್ ಆಗಿ ಆಲೂಗಡ್ಡೆಯಲ್ಲಿ ಬೆಳತೇವಲ್ಲ ಅವು ಕಣ್ಣುಗಳು. ನೆಕ್ಸ್ಟ್ ತುಂಡಾಗುವಿಕೆ. ಸೊ ಇದು ವಿದ್ಯಾರ್ಥಿ ಸ್ಪೈರೋಗೈರನಲ್ಲಿ ಕಂಡು ಬರುವಂತ ಒಂದು ಸಂತಾನೋತ್ಪತ್ತಿಯ. ನೆಕ್ಸ್ಟ್ ಬೀಜ ರೆಕ್ಕೆಗಳು, ಇದು ಕಂಡು ಬರುವುದು ಮ್ಯಾಪೆಲ್ನಲ್ಲಿ. ನೆಕ್ಸ್ಟ್ ಅದೇ ರೀತಿ ಬೀಜಕಗಳು, ಇದು ಕಂಡು ಬರುವುದು ಬ್ರೆಡ್ಡಿನ ಒಂದು ಶಿಲೀಂಧ್ರದಲ್ಲಿ. ತಿಳಿತಲ್ಲ ವಿದ್ಯಾರ್ಥಿಗಳು? ಸೊ ಇದು ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟಂತೆ ಇವು ಹೊಂದಿಸಿ ಬರೆಯಿರಿ ಅನ್ನುವಂಥ ಒಂದು ಅಂಶ. This is question number 9. ಇನ್ನು ಕ್ವಶನ್ ನಂಬರ್ 10. ವಿದ್ಯಾರ್ಥಿಗಳ ಪ್ರಶ್ನೆ ಸಂಖ್ಯೆ 10ರಲ್ಲಿ ಸರಿಯಾದ ಉತ್ತರವನ್ನ ಈ ರೀತಿ ಟಿಕ್ ಮಾರ್ಕ್ ಮಾಡುವುದರಿಂದ ಗುರುತಿಸಿ ಅಂತ ಇಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳು. ಓಕೆ, ಮೊದಲನೇ ಒಂದು ಪ್ರಶ್ನೆ ತಾವಿಲ್ಲಿ ನೋಡಬಹುದು. ಒಂದು ಸಸ್ಯದ ಪ್ರಜನನ ಭಾಗ ಯಾವುದು? ಸೊ ಇದರರ್ಥ ಯಾವ ಒಂದು ಸಸ್ಯದ ಭಾಗದಿಂದ ಯೂಶುವಲ್ ಆಗಿ ಸಂತಾನೋತ್ಪತ್ತಿ ಈಸಿಯಾಗಿ ನಡೆಯುತ್ತೆ? ಇಲ್ಲಿ ಕೇಳುವಂತ ಒಂದು ಅಂಶ ಎಲೆ, ಕಾಂಡ, ಬೇರು ಹಾಗೂ ಹೂವು. ಸೊ ಯಾವಗಳ ಮೂಲಕ ಒಂದು ಪ್ರಜನನ ಕ್ರಿಯೆ ಈಸಿಯಾಗಿ ನಡೆಯುತ್ತೆ ಅಂತ ಇಲ್ಲಿ ಕೇಳಲಾಗಿದೆ. ಈಗಾಗಲೇ ಎಲೆ, ಬೇರು, ಕಾಂಡ ಇವುಗಳ ಬಗ್ಗೆ ಬಹಳಷ್ಟು, ಹೂವಿನ ಬಗ್ಗೆ ಬಹಳಷ್ಟು ಅಭ್ಯಾಸ ಮಾಡಿದ್ದೇನೆ. ಇಲ್ಲಿ ವಿದ್ಯಾರ್ಥಿಗಳ ಸಸ್ಯದ ಒಂದು ಪ್ರಜನನ ಭಾಗ ಅದು ಹೂವು. ನೆನ್ಪಿಟ್ಕೊಳ್ಳಿ, ಇದು ಹೂವು. ಅದೇ ರೀತಿ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವಂತ ಪ್ರಕ್ರಿಯೆಯನ್ನು ಸೊ ನೋಡಿ, ಈ ಪ್ರಶ್ನೆ ಈಗ ಮೂರನೇ ಬಾರಿ ಬರ್ತಾ ಇದೆ ಇದೇ ಒಂದು ಅಧ್ಯಾಯದಲ್ಲಿ, ಇದೇ ಒಂದು ಪ್ರಶ್ನೆ ಉತ್ತರಗಳಲ್ಲಿ. ಪುರುಷ ಲಿಂಗಾಣು ಸೊ ಮೇಲ್ ಸೆಕ್ಸ್ ಸೆಲ್ ಮತ್ತು ಹೆಣ್ಣು ಲಿಂಗಾಣು ಫಿಮೇಲ್ ಸೆಕ್ಸ್ ಸೆಲ್. ಸೊ ಈ ಸಂಯೋಗಗಳನ್ನು ಆಗುವಂತ ಒಂದು ಪ್ರಕ್ರಿಯೆಗೆ ಏನೆಂದು ಕರೆಯುತ್ತಾರೆ ಅಂತ ಇಲ್ಲಿ ಕೇಳಲಾಗಿದೆ. ಪರಾಗಸ್ಪರ್ಶ, ನಿಷೇಚನ, ಸಂತಾನೋತ್ಪತ್ತಿ, ಬೀಜ ಉಂಟಾಗುವಿಕೆ. ಆಕ್ಚುಲಿ ವಿದ್ಯಾರ್ಥಿಗಳಿದು ನಿಷೇಚನ, ನೆನಪಿಟ್ಕೊಂಡ್ಬಿಡಿ. ಇದು ಒಂದು ಸರಿಯಾದ ಉತ್ತರವನ್ನು ಆರಿಸಿ ಬರಲಿ ಈ ಸೆಕ್ಷನ್ ಅಲ್ಲಿ ಕ್ವಶನ್ ನಂಬರ್ 2 ಇದು. ಇನ್ನು ನೆಕ್ಸ್ಟ್ ವಿದ್ಯಾರ್ಥಿ, ಇದೇ ಒಂದು ಸೆಕ್ಷನ್ ಅಲ್ಲಿ ಈಗ ಇನ್ನು ಎರಡು ಪ್ರಶ್ನೆಗಳು ಉಳಿದಿವೆ. ಮೊದಲನೇದಾಗಿ ಸಿ ಒಂದು ಪ್ರಶ್ನೆ, ಬಲಿತ ಅಂಡಾಶಯವು ಹೇಗೆ ಮಾರ್ಪಾಡಾಗುತ್ತದೆ ಅಂತ ಇಲ್ಲಿ ಕೇಳಲಾಗಿದೆ. ಅಂಡಾಶಯವು ಪೂರ್ತಿ ಈ ಒಂದು ಪರಾಗರೇಣುಗಳ ಜೊತೆ ಸಂಯೋಗ ಹೊಂದಿ ನಿಷೇಚನ ಕ್ರಿಯೆ ಪೂರ್ತಿಯಾಗಿ, ಪರಾಗಸ್ಪರ್ಶ ಮೊದಲಿಗೆ, ಆಮೇಲೆ ನಿಷೇಚನ ಕ್ರಿಯೆ ಕಂಪ್ಲೀಟ್ ಹಾಕೊಂಡ್ಬಿಟ್ಟು ಏನಾಗುತ್ತೆ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಅದರ ಉತ್ತರ ವಿದ್ಯಾರ್ಥಿಗಳ ಬೀಜ, ಶಲಾಕೆ, ಕೇಸರ, ಹಣ್ಣು, ಈ ನಾಲ್ಕೊಂದು ಭಾಗದಲ್ಲಿ ಒಂದು ಅದರ ಉತ್ತರ ಆಗಿದೆ. ಆ ಅಂಡಾಶಯ ವಿದ್ಯಾರ್ಥಿ ಕ್ರಮೇಣ ಅದು ಬೀಜವಾಗಿ ಮಾರ್ಪಡುತ್ತೆ, ನೆನಪಿಟ್ಕೊಳ್ಳಿ. ಓಕೆ, ಇದೇ ಬೀಜಕ್ಕೆ ನಂತರ ಒಂದು ಸಾಫ್ಟ್ ಆದಂತ ಪದರು ಬೆಳೆದ್ಬಿಟ್ಟು ಅದು ಹಣ್ಣು ಆಗುತ್ತೆ ನಂತರ. ತಿಳಿತಲ್ಲ ವಿದ್ಯಾರ್ಥಿ, ಇಲ್ಲಿ ಕೇಸರ ಗಂಡು ಭಾಗ, ಶಲಾಕೆ ಹೆಣ್ಣು ಭಾಗ. ಈ ಗಂಡು ಭಾಗದಿಂದ ಬಂದಂತ ಪರಾಗಸ್ಪರ್ಶಗಳು ಈ ಹೆಣ್ಣು ಭಾಗದಲ್ಲಿರುವಂತಹ ಅಂಡಕಗಳು, ಅಂಡಾಶಯ ಅಂಡಕಗಳು, ಅಂಡಾಶಯದಲ್ಲಿರುವಂತಹ ಅಂಡಕಗಳು ಕುಡ್ಕೊಂಡ್ಬಿಟ್ಟು ಒಂದು ಹೊಸ ಭಾಗ ಆಗುತ್ತೆ, ಅದೇ ಬೀಜ. ಈ ಬೀಜವನ್ನ ಒಂದು ರಕ್ಷಣೆ ಮಾಡ್ಲಿಕ್ಕೆ ಆ ಬೀಜದ ಸುತ್ತ ಒಂದು ಸಾಫ್ಟ್ ಆಗಿ ಒಂದು ಕವರ್ ಬೆಳೆಯುತ್ತೆ, ಒಂದು ಕವರ್ ಬೆಳೆಯುತ್ತೆ. ಆ ಕವರ್ ನಾವು ಹಣ್ಣು ಅಂತ ಇಲ್ಲಿ ಹೇಳಬಹುದು. ತಿಳಿತಲ್ಲ? ಸೊ this is option ಅಂದ್ರೆ ಕ್ವಶನ್ ನಂಬರ್ ಸಿ. ಇನ್ನು ಕ್ವಶನ್ ನಂಬರ್ ಡಿ, ಇದು ಬೀಜಕವನ್ನು ಉತ್ಪತ್ತಿ ಮಾಡುವಂತ ಒಂದು ಜೀವಿ. ಇದು ಗುಲಾಬಿ, ಬ್ರೆಡ್ಡಿನ ಶಿಲೀಂಧ್ರ, ಆಲೂಗಡ್ಡೆ ಹಾಗೂ ಶುಂಠಿ. ಈ ರೀತಿ ಎಲ್ಲ ಈ ಒಂದು ನಾಲ್ಕು ಜೀವಿಗಳು, ಈ ಗುಲಾಬಿ ಸಸ್ಯ ಆಗಿರ್ಬೋದು, ಆಲೂಗಡ್ಡೆ ಸಸ್ಯ ಆಗಿರ್ಬೋದು, ಶುಂಠಿ ಸಸ್ಯ ಆಗಿರ್ಬೋದು, ಶಿಲೀಂಧ್ರ ಆಗಿರ್ಬೋದು, ಇವು ಯಾವ ಪ್ರಕಾರದ ಒಂದು ಸಂತಾನೋತ್ಪತ್ತಿ ಮಾಡುತ್ತವೆ ಅಂತ ತಾವು ಈಗಾಗಲೇ ಟೆಕ್ಸ್ಟ್ ಬುಕ್ ತಿಳ್ಕೊಂಡ್ಬಿಟ್ಟಿದ್ದೀರಾ. ಇದಕ್ಕೆ ಸರಿಯಾದಂತಹ ಆನ್ಸರ್ ವಿದ್ಯಾರ್ಥಿಗಳೇ ಬ್ರೆಡ್ಡಿನ ಶಿಲೀಂಧ್ರ. ಇದು ಇಲ್ಲಿ ಬೇಕಾದಂತಹ ಕರೆಕ್ಟ್ ಆನ್ಸರ್. ಈ ವಿದ್ಯಾರ್ಥಿಗಳು. ಸೊ ಇದು ನಮ್ಮ ಈ ಒಂದು ಅಧ್ಯಾಯದಲ್ಲಿ ಕೊನೆಯ ಒಂದು ಪ್ರಶ್ನೆ.
Question number 10. So 10 ಪ್ರಶ್ನೆ ತುಂಬಾ ಡೀಟೇಲ್ ಆಗಿ ಬಿಡಿಸ್ಕೊಂಡ್ಬಿಟ್ಟಿದ್ದೀವಿ. ತಾವೆಲ್ಲ ಈ ಎಲ್ಲ ಪ್ರಶ್ನೆ ಚೆನ್ನಾಗಿ ತಮ್ಮ ಫೇಸ್ಬುಕ್ ಬರ್ಕೊಂಡ್ಬಿಟ್ಟು ಅವುಗಳನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಡೆಫಿನೆಟ್ ಆಗಿ ತಮಗೆ ಹೆಚ್ಚು ಮಾರ್ಕ್ಸ್ ಬಂದೇ ಬರುತ್ತೆ. ಓಕೆ, ಸೊ ಮತ್ತೆ ನಿಮಗೆ ಯಾವ್ದಾದ್ರು ಒಂದು ಅಧ್ಯಾಯ ಅಥವಾ ತಿಳ್ಕೊಳ್ಳುವಂತ ಆಸೆ ಇದ್ರೆ ಅದನ್ನ ಕಮೆಂಟ್ ನಲ್ಲಿ ತಿಳಿಸಿ, ಅದರೊಂದು ಡೆಫಿನೆಟ್ಲಿ ವಿಡಿಯೋ ಮಾಡಿ ಹಾಕಲಾಗುವುದು. ಓಕೆ, ಅಂತ ಬಹಳಷ್ಟು ವಿಡಿಯೋಗಳನ್ನ ನಮ್ಮ ಚಾನಲ್ ಬರ್ತಾ ಇರುತ್ತೆ. ಅದಕ್ಕಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಮತ್ತೆ ನಿಮ್ಮ ಫ್ರೆಂಡ್ಸ್ ವಿಡಿಯೋಗಳನ್ನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.